ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಒಂದು ಕಿರು ಪರಿಚಯನ ಮಾಡ್ಕೊಳ್ಳಿ ಸರ್ ನಮ್ಮ ರೈತರಿಗೆ.
ನಮ್ಮದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಗೌರಿಬಿದನೂರು ತಾಲೂಕು, ಕುಂದೇಹಳ್ಳಿ ಅಂತ ಗ್ರಾಮ.
ನಿಮ್ಮ ಹೆಸರು?
ನಮ್ಮ ಹೆಸರು ನರೇಂದ್ರ ಕುಮಾರ್ ಅಂತ ಹೇಳ್ಬಿಟ್ಟು.
ಸರ್ ಹೇಳಿ, ಈಗ ನೀವು ಎಷ್ಟು ತಿಂಗಳಿಗೆ ಗಿಡ ಸರ್ ಇದು? ಇವತ್ತಿಗೆ 5 months crop.
ಇದು 5 ತಿಂಗಳು ಗಿಡ ಸರ್ ಇದು. ಹಾಂ, 5 ಮಂತ್ಸ್.
ತಳಿ ಬಂದು Red lady.
ತಳಿ ಬಂದು ರೆಡ್ ಲೇಡಿ. ಹಾಂ,
ಸೊ ಹೇಳಿ, ನೀವು ಯಾವ ರೀತಿ ಮೇಂಟೈನ್ ಮಾಡಿದ್ದೀರಾ ಸ್ಟಾರ್ಟಿಂಗಿಂದ, ಅಂದರೆ ನೀವು ನಾಟಿ ಮಾಡಿದಾಗಿಂದ ಈ Ringspot ವೈರಸ್ನ ಕಂಟ್ರೋಲ್ ಮಾಡ್ಕೊಂಡು ಯಾವ ರೀತಿ ಯಾವ ಮೆಥಡ್ನ ನೀವು ಫಾಲೋ ಮಾಡಿದ್ದೀರಾ?
ನಾವು ಗಿಡ ನಾಟಿ 15 ದಿನದಿಂದ 20 ದಿನದ ನಾಟಿ ಮಾಡಿದಾಗಿಂದ ನಾವು ವೈರಿಗಾನ ಮತ್ತು ವೆಲ್ಡನ್ ಅಂತ ನೀವು ಆರ್ಗಾನಿಕ್ ಕೊಟ್ಟಿರೋದ್ರಿಂದ ಸ್ಟಾರ್ಟಿಂಗಿಂದ ಸ್ಪ್ರೇ ಮಾಡ್ಕೊಬಂದಿದ್ದೀವಿ. ಈ 20 ದಿನ 25 ದಿನದೊಳಗಡೆ ಒಂದು ಸತಿ ಸ್ಪ್ರೇ ಮಾಡಿಬಿಡ್ತೀವಿ.
ಎಷ್ಟೆಷ್ಟು ದಿನಕ್ಕೆ ಒಂದ್ಸರಿ ಸ್ಪ್ರೇ ಮಾಡಿದ್ದೀರಾ?
ತಿಂಗ್ಳಿಗೆ 25 ದಿನ, ಒಂದು ತಿಂಗ್ಳು ಆಗೋದಕ್ಕೂ ಮುಂಚೆನೇ ಸ್ಪ್ರೇ ಮಾಡ್ತೀವಿ.
ಓಕೆ, ಈಗ ವೆಲ್ಡನ್ನು ಮತ್ತು ನೀವು ವೈರಿಗಾನು ಸ್ಪ್ರೇ ಮಾಡ್ತಾರೋದ್ರಿಂದ ನಿಮಗೆ ವೈರಸ್ ಹತೋಟಿಯಾಗಿ ಗಿಡ ಡೆವಲಪ್ಮೆಂಟ್ ಚೆನ್ನಾಗಿ ಬಂದಿದೆಯಾ?
ಹ್ಞೂ, ಚೆನ್ನಾಗಿ ಬಂದಿದೆ. ಮುಂಚೆ ನಾನು ಹಾಕಿದ್ದೆ ಹೋದ ಒಂದು 2 ವರ್ಷದಿಂದ ನಾ ಗಂಗಸನದಲ್ಲಿ, ಅದು ಸಖತ್ ವೈರಸ್ಸು ನಮಗೆ ಆಗಲೇ ಇಲ್ಲ. ಅದಕ್ಕೂ ಈಗ ನೋಡಿಬಿಟ್ರೆ ನಾನು ಅದಕ್ಕೆ ನಿಮ್ಮ ಪ್ರಾಡಕ್ಟ್ ನೋಡಿಬಿಟ್ಟು ನಾನು ಯೂಟ್ಯೂಬಲ್ಲೇ ಚೆಕ್ ಮಾಡಿ ನಿಮ್ಗೆ ತರಿಸ್ಕೊಂಡಿರೋದು. ಚೆನ್ನಾಗಿದೆ. ಈಗ 5 ತಿಂಗಳ ಗಿಡ ಚೆನ್ನಾಗೇ ಗಿಡ ಚೆನ್ನಾಗಿ ಸೆಟ್ಟಾಗಿದೆ, ಫ್ರೂಟ್ಸು ಚೆನ್ನಾಗಿ ಸೆಟ್ಟಾಗಿದೆ, ಹೂವು ಪಿಂದಿ ಆಗಲಿ ಎಲ್ಲ ಅಷ್ಟೇ ಚೆನ್ನಾಗಿದೆ ಪ್ರಾಡಕ್ಟು.
ಸೊ ವೈರಸ್ ಏನು ಸ್ಪ್ರೆಡ್ ಆಗ್ತಿಲ್ಲ,
ಹಾಂ, ವೈರಸ್ ಏನು ಸ್ಪ್ರೆಡ್ ಆಗ್ತಿಲ್ಲ. ವೈರಸ್ ಅಟ್ಲೀಸ್ಟ್ ಸ್ಪ್ರೆಡ್ ಆಗಿ ಬಂದ್ರೂ ಹೊಡೆದಿದ ತಕ್ಷಣವೇ ಅಲ್ಲೇ ಹತೋಟಿ ಆಗಿಬಿಟ್ಟು ಗ್ರೋತ್ ಆಗುತ್ತೆ.
ಹತೋಟಿ ಆಗ್ತಾದೆ.
ಹಂಗೆ ಗಿಡ ಚೆನ್ನಾಗಿ ಬರ್ತಾಯಿದೆ.
ಸೊ ನಿಮಗೆ ಕಾಸ್ಟ್ ವೈಸಲ್ಲಿ ಕಂಪೇರ್ ಮಾಡಿದ್ರೆ, ಬೇರೆ ರಾಸಾಯನಿಕಗಳು ಕಂಪೇರ್ ಮಾಡಿದಾಗ ಈ ಪ್ರಾಡಕ್ಟ್ ನಿಮ್ಮ ಕಾಸ್ಟ್ ಕಡಿಮೆ ಆಗ್ತಿದೆಯಾ ಜಾಸ್ತಿ ಆಗ್ತಿದೆ?
ಇಲ್ಲ, ಅದಕ್ಕೂ ಇದಕ್ಕೂ ಏನಿಲ್ಲ, ಇದಕ್ಕೆ ಕಡಿಮೆನೇ ಅನಿಸುತ್ತೆ. ಹಾಂ, ಬೇರೆ ರಾಸಾಯನಿಕ ಮಾಮೂಲಿ ಕೆಮಿಕಲ್ಗೆ ಹೋದ್ರೂ ಕಂಟ್ರೋಲ್ಗೆ ಬರೋಲ್ಲ ಮೇಯ್ನು. ಅದರಿಂದ ಬೇರೆ ಪಕ್ಕದ ತೋಟದವರೆಲ್ಲ ಮಾಡಿದಾರೆ ಕೆಮಿಕಲ್ದು, ಕಂಟ್ರೋಲೇ ಆಗಿಲ್ಲ. ಅದಕ್ಕೆ ನಿಮ್ಮನ್ನು ಇವತ್ತು ಕರೆಸಿರೋದು. ಆ ತೋಟನ ಸ್ವಲ್ಪ ನೋಡಿಬಿಟ್ಟು ಸ್ವಲ್ಪ ನಿಮ್ಮ ಪ್ರಾಡಕ್ಟ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ.
ನೋಡಿ.